ರೀತಿನ ಬ್ಲಾಗ್ ಸ್ಟಾರ್ಟ್ ಮಾಡಮ್. ಮತ್ತು ಬ್ಲಾಗ್ ಅಂತೂ ನಾ ಆ್ಯಕ್ಚುಲ್ದಾಗ ಸ್ಟಾರ್ಟ್ ಮಾಡೇ ಬಿಟ್ಟಿನಿ, ಭಾಳ ತನ ಆಯಿತು, ಬೆಳಗ್ಗೆನೇ ಸ್ಟಾರ್ಟ್ ಮಾಡೀನಿ. ಆ್ಯಕ್ಚುಲ್ದಾಗ ಇದು ವಿಡಿಯೋ ನಾ ಮಧ್ಯಾಹ್ನ ಮಾಡ್ಲತ್ತೀನಿ. ಏನಪ್ಪ ಅಂದ್ರೆ, ಏನು ಮಾತದ ಅಂದ್ರೆ, ಭಾಳ ಜನ ಪ್ರೀತಿ ಅಭಿಮಾನ ವಿಶ್ವಾಸ ಕೊಡ್ಲಕತ್ತೀರಿ Ambika Santosh kutumba ಮ್ಯಾಗ. ಅದಕ್ಕೋಸ್ಕರ thank you so much. Life long ನಿಮ್ಮ ಚಿರಋಣಿಯಾಗಿರ್ತೀವಿ ಅಂತ ಕೆಸ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನನ್ನ ಮಗನ ಬರ್ತಡೇಗೋಸ್ಕರ ನೀವೆಲ್ಲರೂ ಇಷ್ಟೊಂದು ವಿಶ್ ಮಾಡಿದ್ರಿ, ಅದಕ್ಕೂ ಕೂಡ thank you so much. ನೋಡಿರಿ, ನನಗೆ ಆ್ಯಕ್ಚುಲ್ದಾಗ ನಾ ಮಾತಾಡ್ಬೇಕಂತ ಬಂದಿದ್ದಂದ್ರೆ ಇದೇ ಮ್ಯಾಟ್ರ್ ಬಗ್ಗೆನೇ ಮಾತಾಡಕ್ಕೆ ಬಂದೀನಿ ರೀ. ಏನಂದ್ರೆ, ನೀವೆಲ್ಲರೂ ಇಷ್ಟೊಂದು ಮಸ್ತ್ ಮಸ್ತ್ ವಿಶ್ ಮಾಡಿರಿ, ಇಷ್ಟೊಂದು ಪ್ರೀತಿ ಅಭಿಮಾನಿ. ಆದ್ರೆ ಕೆಲವೊಂದು ಜನ ನನ್ನೋರು ತನ್ನೋರು ಅನ್ನೋಂದು ಇರ್ತಾರಲ್ರಿ, ಅವ್ರು ಎಲ್ಲರೂ ಹುರ್ಕೋತೇ ಇರ್ತಾರೆ. ನಾ ಅಂತೀನಿ, ಅಂಥವ್ರಿಂದ ನನಗೆ ಏನೋ ಅವಶ್ಯಕತೆನಿಲ್ಲ. ನಮಗೆ ಕಂಬಿದ್ದಾಗ ನೋಡ್ರಿ, ನಮಗೆ ಯಾರೂ ತಂದು ಹಾಕಂಗಿಲ್ಲ. ನಾವು ದುಡಿಬೇಕು, ನಾವು ತಿನ್ನಬೇಕು ಅಂತ ಕೆಸಿಂದ ಇಷ್ಟೇ ಅದ, ಹೌದಿಲ್ಲ? ನಮ್ಮ ಕಿಮ್ ಕಂಬಿದ್ದಾಗ ನೋಡ್ರಿ, ನನ್ನ ಗಂಡ ನನ್ನ ಮಕ್ಕಳು ನಾನು ನಾವು ನಾವೇ ಜೊತೆ ಇರ್ತೀವಿ. ಬರ್ತಾರ ಹೋಗ್ತಾರೆ, ಬರೋರು ಬರ್ತಾರ, ಹೋಗೋರು ಹೋಗ್ತಾರೆ. ಆದ್ರೆ ಒಂದು ಮಾನವೀಯತೆಯ ಮನುಷ್ಯತ್ವ ಅನ್ನೋದು ಕೆಲವೊಂದು ಜನದ ಬಳಿ ಇರಲ್ಲ ಅಂತ ನಾ ತಿಳ್ಕೊಲಕತ್ತೀನಿ. ಬಟ್ ಪರವಾಗಿಲ್ಲ, ನೀವು ಅವ್ರು ಕೆಲವೊಂದು ಜನ ವಿಶ್ ಮಾಡಿಲ್ಲ ಇಲ್ಲ ಅಂತ ಕೇಸ ನನ್ನ ನಮ್ಮ ದಿನಾರೇ ಹಾಳಾಗಲಿಲ್ಲ. ಇಲ್ಲ, ನಾವು ಮಸ್ತ್ ಮಾಡ್ದೆವು, ಎಂಜಾಯ್ ಮಾಡ್ದೆವು, ಬರ್ತಡೇ ಮಾಡ್ದೆವು, ಕೇಕ್ ಬಿಸ್ಕಿಟ್ ಚಾಕ್ಲೇಟ್ ಅವನಿಗೆ ಏನು ಇಷ್ಟ ನಾವೆಲ್ಲನೂ ಮಾಡಿಬಿಟ್ಟಿವಿ, ಯಾವುದಿಲ್ಲ. ಬಟ್ ನನಗೆ ಏನು ಗೊತ್ತೈತಂದ್ರೆ, ನೀವೆಲ್ಲರೂ ಎಷ್ಟು ನನ್ನ ಮಗನಿಗೆ ಪ್ರೀತಿ ಮಾಡ್ತೀರಿ, ನಮ್ಮ ಕುಟುಂಬಕ್ಕೆ ಪ್ರೀತಿ ಮಾಡ್ತೀರಿ, ನೀವು ಎಷ್ಟೊಂದು ನಮಗೆ ಕೇರ್ ತೊಗೊಲತ್ತೀರಿ. ಚಿಕ್ಕು ಹಂಗಿಡ್ರಿ, ಮಿಕ್ಕು ಹಿಂಗಿಡ್ರಿ, ಹಿಂಗೆ ಒಳ್ಳೆ ಎಜುಕೇಷನ್ ಕೊರಿ, ಅವ್ರಿಗೆ ಹಿಂಗೆ ಊಟ ಮಾಡಿಸ್ರಿ, ಅವ್ರಿಗೆ ಹಿಂಗೆ ಒಳ್ಳೆ ಸ್ಕೂಲಿಗೆ ಕಳಿಸ್ರಿ, ಏನೇನೋ ಎಲ್ಲ ನೀವು ಹೇಳ್ತೀರಲ್ಲ. ಅಷ್ಟೇ ಕೆಲವೊಂದು ಜನ ನಮ್ಮೋರು ಅನ್ನೋರು ನಮಗೆ ಹೇಳಿದ್ರಲ್ಲ, ಒಂದು ಸ್ವಲ್ಪ ಹಿಂಗೆ ಕೈ ಹಿಡಿದ್ರಲ್ಲ, ನಮಗೆ ಭಾಳ ಖುಷಿ ಆಗ್ತದೆ, ಹೌದಿಲ್ಲ? ಸೊ ಇನ್ನು ಮುಂದೆ ನಾ ಡಿಸೈಡ್ ಮಾಡೀನಿ, ಸಂತೋಷ್ ನಂಗೆ ಒಂದೇ ಮಾತು ಅಂತಾರೆ, ಏನಂದ್ರೆ ಯಾರು ಬರ್ತಾರೆ ಬರಲಕ್ಕ, ಬಿಡೋರು ಬಿಡಲ್ಲಕ್ಕ, ಹೌದಿಲ್ಲ? ರಾಜ ಸತ್ತರ ಏನಂತಾರ ಅದಕ್ಕೆ ರಾಜಪಾಟ್ರಿಗೆ ಹೋಗಂಗಿಲ್ಲ ಅಂತ ಅಂತಾರೆ ಸಂತೋಷ. ಸೊ ಹಿಂಗದ ನೋಡ್ರಿ, ಬರೋರು ಬರಲಕ್ಕ, ಹೋಗೋರು ಹೋಗಲಕ್ಕ, ವಿಶ್ ಮಾಡೋರು ಮಾಡಲಕ್ಕ, ಬಿಡೋರು ಬಿಡಲಕ್ಕ. ಅವ್ರು ನಿಂತೆ ನಮ್ಗೇನು ನಿಂತಿಲ್ಲ, ಅವರೇ ನಮ್ಗೇನು ತಂದು ಹಾಕಲ್ಲ ಅಂತ ಕೆಸಿನ ತಲೆ ಖರಾಬ್ ಮಾಡ್ಕೊಲಾಗೀನಿ. ಬಟ್ ನಿಮ್ಮೆಲ್ಲರಿಗೂ ಕೂಡ thank you so much. ಅಗಸ ನಮ್ಮ ವಿಡಿಯೋಸ್ಗಳು ನಿಮ್ಮೆಲ್ಲರಿಗೂ ಇಷ್ಟ ಆಲತ್ತಿತ್ತು ಅಂತಂದ್ರೆ ನಿಮ್ಮ ಎಲ್ಲ ಫ್ಯಾಮ್ಲಿ ಫ್ರೆಂಡ್ಸ್ಗಳಿಗೆ ಹೇಳ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬರ್ರಿ ಈಗ ಬ್ಲಾಗ್ ಸ್ಟಾರ್ಟ್ ಮಾಡಮಂತ. ಹೆಂಗದ ಹೆಂಗಿಲ್ಲ ನೋಡಕತ್ತೀರಿ. ಮತ್ತಂದ್ರೆ ನೀ ನಿನ್ನಿದ ಬ್ಲಾಗ್ ಭಾಳ ಲೆಂತಿ ಆಗಿತ್ತಲ್ಲ, ಹಂಗಂತ ಕೇಸ್ ಏನು ಮಾಡೀನಿ, ಇದ್ರಾಗೂ ಒಂದು ಸ್ವಲ್ಪ ಒಂದು ವಿಡಿಯೋಸ್ಗಳು ಹಾಕ್ಲಕತ್ತೀನಿ, ನಿಮ್ಮೆಲ್ಲರಿಗೂ ಇಷ್ಟ ಆಗ್ತದಂತ ನಾ ತಿಳ್ಕೊಲತ್ತೀನಿ. ಬರ್ರಿ ಸ್ಟಾರ್ಟ್ ಮಾಡಮ್. ನಮ್ಮ ಚಿಕ್ಕೋಣ ರೆಡಿ ಆಗ್ಲಕತ್ತ ನೋಡ್ರಿ. ಈಗ ಹೇರ್ ಡ್ರೈ ನಡದವ್ರದ್ದು.
आई आई
ಈ ಕಡೆ ಮಾರಿ ಮಾಡು. Happy birthday. Oh happy birthday,
happy birthday.
happy birthday, happy birthday. Birthday boy ready ಆಗ್ಲಕತ್ತಾನ, ಈ ಬಾಯ್ನು ರೆಡಿ ಆಗ್ಲಕತ್ತಾನ. ಈಗ ರೆಡಿ ಮಾಡಿ ಸಿಗ್ತೀನಿ ರೀ ನಿಮಗೆ.
नहीं, वो मैंने खाया, वो मुझे अच्छे लगते हैं। ये वाले।
कौन सा ये अंकल? ये नमकीन नमकीन है ना अंकल, ये नमकीन वाले ही ना? ठीक है, यही दे दो.
फ्रेंड्स, मम्मी टमाटर तोड़।
ಈ ಅಣ್ಣನ ಬರ್ತಡೇ ಟಮಾಟರೇ ಗಿಫ್ಟ್ ಕೊಡಂಬ್ರತ್, ಟಮಾಟರೇ ತಗೊಂಬಂತೀರಿ ನಾವು.
देखे।
ನೋಡ್ರಿ.
ಬರ್ರೆಲ್ಲರೂ ಊಟ ಮಾಡಮಂತ. ಈಗ ಮೂರು ಮಂದಿ ಕಲ್ತ್ ಕೆಸಿಂದ್ರ ಊಟ ಮಾಡತ್ತೀವಿ. ಹೆಂಗಾಗ್ಯದ ಚಿಕ್ಕು ಮಿಕ್ಕು? ಮಸ್ತ್ ಆಗ್ಯದ. ಲೇಟ್ ಒಂದ್ ಆಗ್ಲಕತ್ತಿತ್ತು, ಅದಕ್ಕೆ ಸುಮ್ ಜಲ್ದಿ ಅನ್ನನೇ ಬಾಣೆ ಹೊಡೆದ್ಬಿಟ್ಟೆ. ಈಗ ಎಲ್ಲಿ ಮತ್ತೆ ಅಡುಗೆ ಮಾಡ್ಲತ್ತವ. ಅದೆಲ್ಲ ವಟಾಣಿ ಎಲ್ಲ ನೆನಿಟ್ಟಿದ, ಆಲೂ ಪೂರಿ ಮಾಡ್ಬೇಕಂತ ಕೆಸಿನ. ಬಟ್ ಈಗ ಸಂಜಿಗೆ ಮಾಡ್ತೀನಿ ರೀ, ಈಗ ಆಗಲ್ಲ ಆಗ್ಯದ. ಇವ್ರಿಗೆ ಫಸ್ಟ್ ಈಗ ಉಣಿಸಿ, ಅವನಿಗೆ ದವಾ ಕುಡಿಸಿ, ಈಗ ಅವರಿಗೆ ಮಂಗಸ್ತೀನಿ. ಮಂಗಸಿ ನಾ ಬಟ್ಟೆ ಗಿಟ್ಟಿ ಒಕ್ಕೊಂಡು ಉಳ್ಕಿದೆಲ್ಲ ಕೆಲಸ ಮಾಡ್ಕೋತೀನಿ ನೋಡ್ರಿ. ಸಂಜೆ ಪ್ರಿಪೇರ್ ಮಾಡ್ಕೋತೀನಿ. ನಾ ಏನೇನು ಮಾಡ್ಬೇಕು ಗೊತ್ತಾಗಲ್ಲಾಗ್ಯದ. ಅವ್ರ ಆಯಿ ಮುತ್ತೆ ಕರ್ದಿದಂದ್ರೆ ನಮ್ಮ ಸಣ್ಣ ಅತ್ತಿ ಮಾಮ ಇಲ್ಲೇ ದಿಲ್ಲಿದಾಗ ಇರ್ತಾರೆ, ಅವ್ರು ಬರಲ್ಲ ಅಂತ ಅಂದ್ಬಿಟ್ರು, ಅವ್ರಿಗೇನೋ ಕೆಲಸ ಅದ ಅಂತ. ಸಂತೋಷ್ ಅವ್ರಿಗೂ ಬರ್ಲಕ್ಕಿನ್ನ ಲೇಟ್ ಆಗ್ತದ ಆಫೀಸ್ನಿಂದ. ಸೊ ಈಗ ನಾವು ಮೂರೇ ಮಂದಿ ಮಾಡ್ತೀವಿ ಸೆಲೆಬ್ರೇಷನ್ ಏನು ಮತ್ತಿನ್ನ ಯಾರ್ಯಾರೇ ಬರ್ತಾರ ಏನು ಮಾಡ್ತಾರೆ ಈಗ ವಿಡಿಯೋ ಕಂಟಿನ್ಯೂ ಆಗಿ ನೋಡ್ರಿ, ಗೊತ್ತಾಗ್ತದ. ಹೌದಿಲ್ಲ ಚಿಕ್ಕು ಮಿಕ್ಕು? ಸರಿ, ಊಟ ಮಾಡ್ರಿ. ಈಗ ಯಾರು ಬರಲಿ ಬಿಡ್ಲಿ, ನೀವು ಟೆನ್ಷನ್ ತೊಗೊಬೇಡ್ರಿ, ನಾ ಇದ್ದೀನಿ ಇಲ್ಲಿ ನಿಮಗೆ. ಹಾಂ ಆ ಚಿಕ್ಕ,
हाँ, अरे मैंने कुछ बोला है आपको?
ನಾನು ಹಿಂಗೆ ಏನು ಹೇಳತ್ತೀನಿ, ಯಾರು ಬರಲಿ ಬಿಡ್ಲಿ, ನಾ ಯಾವಾಗ ಭೀ ಮಾಡ್ತೀನಿ ಇಲ್ಲಿ ಹೇಳು.
हाँ.
ಅವ್ ಸುಮ್ಮನೆ ಮಾರಿ ಸಣ್ಣ ಮಾಡ್ಕೊಳಕತ್ತಾನ್ರಿ. ನಾ ಅಂದ್ರೆ ನಿನಗೆ ಎಲ್ಲರೇ ಬಿಟ್ಟು ಹೋಗಿನ ಬರ್ತಡೇ ಗಿರ್ತಡೆ ದಿನ ಎಲ್ಲರೇ ಏನ್ರೆ ಮಾಡ್ತೀನಿ ನಿಂದೆ ಮಾಡ್ತೀನಿ. ಸಣ್ಣದೇ ಕೇಕ್ ತಂದರು ತಂದು ಮಾಡ್ತೀವಿ ಇಲ್ಲಿ ನಿಂದು.
हम्म.
ಹಾಂ ಸರಿ, ಊಟ ಮಾಡಿ, ಎಲ್ಲ ಮಾಡ್ತೀವಿ ನಾವು.
ये चलो वापस मुझसे लगाए.
ಏನಾಯ್ತು?
आ, आ, ये तो मेरा गाना है.
ಹಾಂ,
चलो हमारे पास
ಆರಾಮ್ ಸೆ
हैप्पी तमिल.
ಅದು ಹಚ್ಚೋ ನಾಡ್ರಿ ಹೊರ ಹಚ್ಚೋ.
ए ಇಲ್ಲ, बकवास गाना है वो, बकवास नहीं नहीं नहीं, ये कहेगा इसका गाना.
ಎಲ್ಲ ಎಲ್ಲ हाँ, मार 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 मार. अरे हटो। आज भाभी और एक डांस करते हैं, फिर उसके बाद और खाना खिलाते हैं. फिर नाट ड्राइवर हचो. चलो अब आ जाओ.
ಎಲ್ಲರಿಗೂ ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ಈಗ ನಾವು ಭೀ ಆರಾಮಿದ್ದೀವಿ ನೋಡ್ರಿ. Welcome to Ambika Santosh kutumba ಅಂತ ಹೇಳ್ಕೊತಾ ಈ ಬ್ಲಾಗ್ ಸ್ಟಾರ್ಟ್ ಮಾಡಂಬರ್ರಿ. ಸಂತೋಷ್ ಅವ್ರು ಆಫೀಸ್ ಕೊಲ್ಲಕ್ಕೆ ರೆಡಿ ಆಗ್ಯಾರ. ಅವ್ರಿಗೆ ಚೋಲೆ ಮತ್ತು ಪೂರಿ ಕಟ್ಕೊಟ್ಟೀನಿ. ಪನ್ನೀರ್ ಒಯ್ಯಲ್ಲ ಅಂತಲ್ಲತ್ತಾರವರು. ಈಗ ನಮ್ಮಿಬ್ರು ಸಾಬರಿ ನಮ್ಮ ಅನ್ಕೊಂಡಾರ. ಈಗ ಅವ್ರಿಗೂ ಎಬ್ಬಸ್ಬೇಕು, ನೀವು ಓದಿಸ್ಬೇಕು, ಯಾಕಂದ್ರೆ ಒಂದು ಪೇಪರ್ ಅದ. ನಾ ಉಳ್ಕಿದ ಕೆಲಸ ಮಾಡ್ಕೊತೀನಿ.
ಎಲ್ಲ ಗಡ್ಬಡ್ ಗಡ್ಬಡ್ ಆಗ್ಲಕತ್ತದ ನೋಡ್ರಿ. ಈಗ ಇನ್ನು ಊಟ ಏನೋ ಜಗ್ಗಿ ಅದ ಎಲ್ಲ, ಇನ್ನು ಅವೆಲ್ಲ ಆಮೇಲೆ ಸ್ವಚ್ಛ ಮಾಡೋದು. ರಾತ್ರಿ ನೋಡ್ರಿ ಎಲ್ಲ ಎಲ್ಲಿದೆಲ್ಲಿ ಹ್ಯಾಂಗೆ ಇಟ್ಕೇಸಿ ನಾವು ಮುಕ್ಕೊಂಬಿಟ್ಟು. ರಾತ್ರಿ ಎಷ್ಟು ಅವ್ರು ಎಲ್ಲರಿಗೆ ಹೋಗ್ಬೇಕಂತಂದ್ರೆ ಏನಂತಾರೆ ಹನ್ನೆರಡುವರೆ ಹಂಗಾಗಿತ್ತು. ಭಯ್ಯ ಭಾಬಿರ ಊಟ ಮಾಡಿದ್ರಿಲ್ಲ ಶ್ರೀ ದೇವರಾಜರ ಮಮ್ಮಿ ದೇವರಾಜು ಮಾಡಿರ ಅದ್ರ ಪಪ್ಪನ ಸಲುವಾಗಿ ಮತ್ತೆ ಇನ್ನ ಕಟ್ಕೊಟ್ಬಿಟ್ಟು ಪೂರಿ ಪಲ್ಯ ಮತ್ತಂದ್ರೆ ರೈಸ್ ಎಲ್ಲ ಕಟ್ಕೊಟ್ವಿ, ತಗೊಂಡು ಹೋದ್ರು ಅವ್ರು. ಬರ್ರಿ ಏನ್ರಿ ಬರ್ರಿ ತಿನ್ಬ್ಲಾಗ ಸ್ಟಾರ್ಟ್ ಮಾಡಂಬ್ರ. ನೋಡ್ರಿ ಹೆಂಗೆ ಮುಕ್ಕೊಂಡವ ಎರಡು ಅಣ್ಣ ತುಂಬ ಕಲ್ತ್ ಕೇಸಿನ ರೇಟ್ ಚಂದ ಕಾಣಿಸ್ಲತ್ತವ ನೋಡಿ. ನನ್ನ ಮಕ್ಳಿಗೆ ಯಾವುದು ನೆದರ್ ಹತ್ಬಾರ್ದಂತ ದೇವ್ರಿಗೆ ನಾ ಬಡ್ಕೋತೀನಿ ನೋಡ್ರಿ. ನೀವು ನನ್ನ ಮಕ್ಳಿಗೆ ಹಾರೈಸ್ರಿ. ನೀನು ಚಿಕ್ಕಂದು ಬರ್ತಡೇ ಇತ್ತು, ಇನ್ನೂ ಸ್ವಲ್ಪ ಹೊತ್ತು ಮಕ್ಕೊಳಕ್ಕೆ ಕೌದಿ ಹಚ್ತೀನಿ ಅವನಿಗೆ. ನೋಡ್ರಿ ಕೌದಿ ಹಚ್ಬೇಕು ಒಬ್ಬ ಆ ಕಡೆ ಒಬ್ಬ ಈ ಕಡೆ ಮಕ್ಕೊಂಬಿಟ್ರಿ ಇಬ್ಬರು. ನಾ ಕೆಲಸ ಮಾಡ್ಕೋತೀನಿ ಮಕ್ಕೊಳಕ್ಕೆ. ಅವ್ರ ಪಪ್ಪನೂ ಹೋದರು.
Hi guys, good morning. Ambika Santosh kutumba Vlogs coming.
Coming. ನಮ್ಮ ಇಕ್ಕು ಎದ್ದನು ಓದನು ಮತ್ತಂದ್ರೆ ಚಾರಸ್ ತಿಂದನು ಮತ್ತಂದ್ರೆ ಶಾಯಿ ಪನೀರ್ ಮತ್ತು ರೈಸ್ ತೊಗೊಂಡು ಈಗ ಸ್ಕೂಲಿಗೆ ಹೊಂಟ ನೋಡು. ಅವನಿಗೆ ಬೇಕು ನನಗೆ ನಮ್ಮ ದೋಸ್ತರಿಗೆಲ್ಲ ತಿನ್ನಿಸ್ತೀನಿ ಅಂದ್ರೆ ನಾನು ಚಲೋ ಅಪ್ಪ ಕಟ್ಕೊಂಡು ಹೋಗ್ನಿ ಅಂತ ಕೇಸಿಂದ ಅವನಿನ್ನೂ ನಾ ಕಟ್ಕೊಟ್ಟೆ ನೋಡ್ರಿ. ಈಗ ಚಾವ್ ಚಾವ್ ಮಾಡಬೇಡ, ಚಂದ ಪೇಪರ್ ಮಾಡ್ಬಾ ಏನಮ್ಮ. ಹ್ಞೂ ಓಕೆ. ನೋಡ್ರಿ ಫುಲ್ಲ ಮನೆ ಖಾಲಿ ಖಾಲಿ ಆಗಿಬಿಟ್ಟದ. ಚಿಕ್ಕೋಣ್ಣ ಅಂದ್ರೆ ಟ್ಯೂಷನ್ಗೆ ಹೋಗ್ಯಾನ, ಮಿಕ್ಕೋಣ ಅಂದ್ರೆ ಸ್ಕೂಲಿಗೆ ಹೋಗ್ಯಾನ. ಮನೆ ನೋಡ್ರಿ ಫುಲ್ ಚಿತ್ತರ ಪಿತ್ತರ ಆಗಿ ಹೋಗ್ಯದ. ಇದು ಮನೆ ಎಷ್ಟಿಗೆ ನಾ ಬಡ ಬಡ ಚಂದ ಸಾಫ್ ಮಾಡ್ಕೊತೀನಿ. ಮಿಕ್ಕು ಸ್ಕೂಲಿಗೆ ಹೋದ್ಬೇಕ, ನಾನು ಚಿಕ್ಕು ಮತ್ತೆ ಮಕ್ಕೊಂಡ್ಬಿಟ್ಟಿದ್ವಿ. ಈಗ ಅವನ ಕಲ್ತ್ಗೆಸಿಂದ ಚಾರಸ್ ತಿಂದು ಎಲ್ಲ ಮಾಡೀವಿ. ಈಗ ಏನು ಮಾಡ್ತೀನಿ ಅಂದ್ರೆ ಇಷ್ಟು ಬಡ ಬಡ ಈಗ ನಾ ಸಾಫ್ ಮಾಡ್ಕೊತೀನಿ ನೋಡ್ರಿ. ನನ್ನ ಕೈ ನಿಂತು ಆಗಲ್ಲಾಗ್ಯದ ಅಂದ್ರೆ ಈಗ ನಾ ಬಡ ಬಡ ಮಾಡ್ಬೇಕಾಗ್ತದೆ. ಇಷ್ಟು ಪಟ್ ಪಟ್ ಈಗ ನಾ ಸಾಫ್ ಮಾಡ್ಕೊಂಡ್ಬಿಡ್ತೀನಿ ನೋಡಿ ಮನೆ ಫುಲ್ ಹಿಂಗಾಗಿ. ಆ್ಯಕ್ಚುಲ್ದಾಗ ಯಾರು ಹಿಂಗೆ ತೋರ್ಸಲ್ಲ, ಬಟ್ ನಾ ತೋರ್ಸತ್ತೀನಿ. ಯಾಕಂದ್ರೆ ಎಲ್ಲನೂ ತೋರಿಸ್ಬೇಕು, ಇದ್ದಿದ್ದು ಇದ್ದಂಗೆ ತೋರಿಸ್ಬೇಕು, ಒಳ್ಳೇದಷ್ಟೇ ತೋರಿಸ್ಬೇಕು, ಕೆಟ್ಟದನ್ನು ತೋರಿಸ್ಬೇಕಂದ್ರೆ ಇದು ನಾ ಅಕ್ಕಿ ಎಲ್ಲ ಚಿತ್ರ ಪಿತ್ರ ಆಗಿದ್ನು ತೋರಿಸ್ಲತ್ತೀನಿ ನೋಡ್ರಿ. ನೋಡ್ರಿ ಈಗ ಅಣ್ದವರು ಮಿಕ್ಕೊಂಡು ಸ್ಕೂಲ್ನಿಂದ ಬಂದಾನ, ಚಿಕ್ಕೊಂಡು ಟ್ಯೂಷನ್ನಿಂದ ಬಂದಾನ. ಈಗ ಆಡ್ಲಕತ್ತಾರ ನೋಡ್ರಿ ಅವ್ರಿಗೆ. ಮಸ್ತ್ ಸ್ನಾಕ್ಸ್ ತಿನ್ಕೋತ ಚಿಕ್ಕು ಮಿಕ್ಕು ದೇವರಾಜ್.
फाइव हंड्रेड देना है।
ಓ ಕೈಸಾ ಲಗ್ ರಹಾ ಗೇಮ್?
हम्म हम्म
ಆ ಗೇಮ್ ಹೆಂಗ ಅನ್ಸ್ಲತ್ತದ?
चलो ये पाँच हजार का है।
ಚಂದ. ಚಿಕ್ಕು ಚಿಕ್ಕು ಎಲ್ಲರಿಗೂ thank you so much ಹೇಳು.
Thank you so much ನನ್ನ ಬರ್ಡೇ ವಿಶ್ ಮಾಡಿದಕ್ಕೆ.
ನಿನ್ಗೆಲ್ಲರೂ ಭಾಳ ಹಾರೈಸ್ಯಾರ, ನಿನಗೆ ಭಾಳ ವಿಶ್ ಮಾಡ್ಯಾರ ನಿನ್ಗೆಲ್ಲರೂ.
ಓ thank you,
ಕೈ ಮುಗಿದು ನಮಸ್ಕಾರ ಅನ್ಬೇಕೆಲ್ಲರಿಗೂ.
ನಮಸ್ಕಾರ, thank you, welcome.
<laughs> ಸರಿ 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 ಆಡ್ರಿ ಆಡ್ರಿ ಆಡಕತ್ತಾರ ನೋಡಿ.
पाँच हजार पाँच सौ रुपये ना,
ನಿನ್ ಗಿಫ್ಟ್ನಾಗ ಬಂದದ ದೇವರಾಜರ ಮಮ್ಮಿ ಡ್ರೆಸ್ ತಗೊಂಬಂದಿರು, ನಿನ್ ದೇವರಾಜ್ ಅವರು ಬಟ್ಟಿ ತಗೊಂಬಂದಿರು, ಮತ್ತು ಅವ್ರ ಅವ್ರ ಫ್ರೆಂಡ್ ಅನ್ಮೋಲ್ ಅಂದ್ರ ಇದು ತಗೊಂಬಂದಿದ, ಅಂಬಿಕಾ ಅಂದ್ರೆ ಚಾಕ್ಲೇಟ್ಸ್ ತಂದಿರು.
पाँच हजार पाँच सौ रुपये ना यहाँ पे, पाँच हजार ये पाँच सौ रुपये है।
ಹಿಂಗೆ ತಂದಿರು ನೋಡ್ರಿ ಎಲ್ಲರೂ ಗಿಫ್ಟ್ಸ್ಗಳು. ಇವೇ ಗಿಫ್ಟ್, ಮತ್ತೇನೇ ಇಲ್ಲ ನೋಡ್ರಿ.
ಚಿಕ್ಕು ಮಿಕ್ಕೋಣ ಏನು ಮಾಡತ್ತೀರೋ? ಆ ಚಿಕ್ಕು,
ಚಾಕ್ಲೇಟ್ ಚಾಕ್ಲೇಟ್
ಆ ಆ ಮಿಕ್ಕು ಚಾಕ್ಲೇಟಾ?
ಚಾಕ್ಲೇಟ್
ಮುಂಜೆ ಹಿಡ್ದು ತಿನ್ನೋದೇ ನಡ್ದದ ಇಬ್ಬರದು. ಆ ಚಲೋ ಟ್ಯೂಷನ್ ಟೈಮ್ ಆಗ್ಯದ ನಡ್ಗ, ಬಿಟ್ಟು ಬರ್ತೀನಿ ನಡ್ರಿ. ಈ ಕಡೆ ನೋಡ್ರಿ ಇಬ್ರು ನಡ್ರಿಗ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಬಟ್ಟೆ ಒಗಿಲಿತ್ತಾಳ.
ಬಟ್ಟೆ ಒಗೆ ಕಾರ್ಯಕ್ರಮ ನಿನ್ನೆದು ಇಷ್ಟು ಪೆಂಡಿಂಗ್ದಾಗ ಇದ್ದಿತ್ತು. ಇಷ್ಟು ಈಗ ಬಡ ಬಡ ಬಟ್ಟಿ ಒಗ್ಯಾಮ್ರಿ.
ನೋಡಿ, ಇಲ್ಲವ ನೋಡಿ ಬರ್ತೀನಿ. World is the largest
ಈಗ ಇಬ್ರು ಅಣ್ಣದವ್ರು ಓದ್ಲಕತ್ತಾರ ನೋಡ್ರಿ. ಈಗ ಟ್ಯೂಷನ್ ಕದು ಎಲ್ಲ ಹೋಗಿ ಬಂದಾರ. ಈಗ ಸ್ವಲ್ಪ ಅವ್ರು ಓದ್ಕೋತ ಕುಂತಾರ. ಸ್ವಲ್ಪ ನನಗೂ ಮನೆಯಿಂದ ಫೋನ್ ಬಂದಿತ್ತು, ಮಾತಾಡ್ಕೋತ ಕುಂತಿದ್ದೆ. ಈಗ ಅವ್ರಿಗೆ ಓದಿಸಿ ಮತ್ತೀಗ ಮುಂದಿನ ಕಾರ್ಯಕ್ರಮ ಶುರು ಮಾಡ್ಬೇಕು ನೋಡಿ. ನಾ ಅಡುಗೆ ಅದು ಮಾಡಬೇಕು, ಚಪಾತಿ ಅನ್ನ ಮಾಡಿಬಿಡ್ಬೇಕಂತಲ್ಲತ್ತೀನಿ. ನಾ ಸಂತೋಷ್ ಅವ್ರು ಹೊಂಟಾರಂತ ಬರಲಿ ಉಳ್ಕಿದ್ದು ನೋಡಮ್ರಿ.
largest
ಇನ್ನು ಅವ್ರು ಬಂದ್ ಬಳಕ ಏನೇನು ಮಾಡೋದ ಏನೇನಿಲ್ಲ. ಈಗ ರೀ ಇಬ್ರು ಅಣ್ಣದವ್ರು ಕೆಲಸ ಮಾಡಕತ್ತಾರ ನೋಡ್ರಿ ಈಗ.
ನೋಡಿ ಗಾಯ್ಸ್, ಮಮ್ಮಿ ಚಪಾತಿ ಮಾಡ್ತಾರ.
ಹ್ಞೂ ಈಗ ಚಪಾತಿ ಮಾಡತ್ತೀನಿ ರೀ. ನಮ್ಮ ಪನ್ನೀರ್ ಅದ, ಚೋಲೆ ಅದ, ದೇವರಾಜವ್ರ ಮಮ್ಮಿ ರಾಯ್ತ ಮತ್ತು ಗಜ್ರಿ ಮಿಕ್ಸ್ ವೆಜ್ ಕೊಟ್ಟಾರ. ಬಾವಿ ಅಂದ್ರ ದಾಲ್ ತಡ್ಕ ಫ್ರೈ ಮಾಡಿ ಕೊಟ್ಟಾರ. ಈಗ ಒಂದು ಸ್ವಲ್ಪ ರೈಸ್ ಮತ್ತಂದ್ರೆ ಈಗ ಇಷ್ಟು ಚಪಾತಿ ಮಾಡ್ದಂದ್ರೆ ನಮ್ದು ಅಡುಗೆ ರೆಡಿ ಆಗ್ತದ ನೋಡ್ರಿ. ಸಂತೋಷ್ ಅವ್ರನ್ನೂ ಬಂದಾರ. ನಾ ಮುಂಜೆ ಹಿಡಿದು ಜಾಸ್ತಿ ನಾ ವಿಡಿಯೋನೇ ಮಾಡಲ್ಲ ಆಗೇನ್ರಿ. ನನ್ಗೆ ಏನಿಂತ ಆಗಲ್ಲಿ ಆಗ್ಯದ, ಕೆಲಸನೇ ಕೆಲಸ ಆಲತ್ತದ. ಬ್ಯಾಕ್ ಟು ಬ್ಯಾಕ್ ಆಗಿ ವಿಡಿಯೋ ಯಾರು ಮಾಡ್ಬೇಕು? ಅದ್ರ ಬೇರೆ ಪಾರುಗಳೊಂದು ಸ್ಕೂಲಿಗೆ ಟ್ಯೂಷನ್ಗೆ ಆ ಕಡೆ ಈ ಕಡೆ ಹೋಲತ್ತೀರಿ. ಮತ್ತು ಮಧ್ಯಾಹ್ನ ಊಟ ಮಾಡಿಸಿದ ಮಕ್ಕೊಂಬಿಟ್ವಿ ನಾವು. ಇನ್ನೊಂದು ಸ್ವಲ್ಪ ಸ್ವಲ್ಪ ಉಳ್ದದ, ಈಗ ಅದೇ ಹಚ್ಕೊಂಡು ಉಂಡು ಮಕ್ಕೊಂಡ್ಬಿಡ್ತೀವಿ ನೋಡ್ರಿ ನಾವು. ನೋಡ್ರಿ ಅವ್ರ ಪಪ್ಪ ಬಂದ್ರೆ ಹೆಂಗ್ ಮಾಡಕತ್ತಾರ ನೋಡ್ರಿ ಅವ್ರಾಗ. ಹೆಂಗ್ ನಡದದ ನೋಡ್ರಿ ಅವ್ರದ್ದು. ಎಲ್ಲ ಕೆಲಸ ಆಗ್ಯದ, ಬಟ್ಟಿ ಮಾತ್ರ ಮಡ್ಚಿಟ್ಟಿಲ್ರಿ. ಮಧ್ಯಾಹ್ನ ಮಕ್ಕೊಂಡ್ಬಿಟ್ಟಿದ್ವಿ ಉಂಡು ತಿಂದು. ಆಮ್ಯಾಗ ಯಾವ್ದು ಬ್ಲಾಗ್ ಮಾಡಿಲ್ಲ ನೋಡ್ರಿ. ನಾ ಈಗ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ಮತ್ತೆ ವಾಪಸ್ ಬ್ಲಾಗ್. ಕಿಚನ್ ಎಲ್ಲ ಚಂದ ಅವಾಗ ಎಲ್ಲ ಸಾಫ್ ಮಾಡ್ಕೊಂಡು ಇಟ್ಟಿದ್ದ. ಊಟ ಅದು ಎಲ್ಲ ಆಗ್ಬಿಟ್ಟಿತ್ತು, ಆರಾಮ್ಸೆ ಕುಂತು ಬಿಟ್ಟಿದ್ವಿ. ನಂದು ಎಲ್ಲ ಕೆಲಸ ಆಗ್ಬಿಟ್ಟದ್ರಿ.
बिजनेस फंड
ಈಗ ನೋಡಮ್ರಿ ನಾ ಏನೇನು ಮಾಡ್ಬೇಕು, ಏನೇನು ಬಟ್ಟಿ ಬರೀ ಭಾಂಡೆ ಕಸ ಮನಿ ಒರ್ಸೋದು ಎಲ್ಲ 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 ಆಗ್ಯದ ನೋಡ್ರಿ.
मजा आता है बिजनेस फंड में।
ಇವು ಬಟ್ಟಿ ಒಂದು ಮಡ್ಚಿಲ್ಲ, ನನ್ನ ಕೆಲೆ ಆಗ್ಲಿಲ್ಲ, ಸುಸ್ತಾಗ್ಬಿಟ್ಟಿತ್ತು.
भाई, कितने कितने दे रहे, जल्दी दे यार। पाँच सौ दे, पाँच सौ दे।
ಹೆಂಗಿತ್ತು ಆಫೀಸ್?
बहुत बढ़िया, बहुत बढ़िया।
ಬೆಳಗ್ಗೆನೂ ಇಲ್ಲೇ ಸ್ಟಾರ್ಟ್ ಮಾಡಿದ್ವಿ, ಈಗನೂ ಈಗ ಹೀಗೆ ಸ್ಟಾರ್ಟ್ ಮಾಡತ್ತೀವಿ ನಾವು.
दे डाइस का डाइस डाइस वो डाइस का है।
ನೋಡ್ರಿ ಸಂಜೆ ಊಟದು ಹಿಂಗದ ನೋಡ್ರಿ. ಮಧ್ಯಾಹ್ನ ಅಂತೂ ನಾವೆಲ್ಲ ಊಟ ಗೀಟ ಮಾಡ್ಕೆಸ ಮಕ್ಕೊಂಡ್ಬಿಟ್ಟಿದ್ವಿ. ಭಾವಿ ಮನೆಗೆ ಹೋಗಿದ್ವಿ, ಬ್ರೆಡ್ ಪಕೋಡದು ತಿಂದು ಬಂದಿದ್ವಿ. ಹಂಗಂತ ಮಧ್ಯಾಹ್ನ ಮನ್ಯಾಗ ನಾವು ಊಟ ಮಾಡಿದಿಲ್ಲ, ಅಲ್ಲಿ ವಿಡಿಯೋನು ಮಾಡ್ಲಕ್ಕಲಿಲ್ಲ. ಯಾಕಂದ್ರೆ ಅವ್ರ ಮನೆಗೆ ಯಾರೋ ಬಂದಿರ ಹಂಗಂತ ಕೇಸಿನ. ದೇವರಾಜವ್ರ ಮಮ್ಮಿ ಅಂದ್ರೆ ಮಿಕ್ಸ್ ವೆಜ್ ಖಾಷ, ಭಾಬಿ ಅಂದ್ರೆ ಇದು ದಾಲ್ ಫ್ರೈ ಕೊಟ್ಟಿದ್ರು, ಇದು ಈಗ ಗರಂ ಮಾಡೀನಿ. ಮತ್ತಂದ್ರೆ ದೇವರಾಜವ್ರ ಮಮ್ಮಿ ರಾಯ್ತ ಕೊಟ್ಟಿದ್ರು. ಮತ್ತೀಗ ಚೋಲೆ ಪಲ್ಯ ಇತ್ತು, ಅವ್ರಿಗೆ ಒಂದೊಂದು ಟಿಫಿನ್ ತುಂಬಿಕೊಟ್ಟಿದ್ದೆ. ಭಾಬಿ ಒಂದೊಂದು ಟಿಫಿನ್ ತುಂಬ್ಕೊಂಡು ಹೋಗಿದ್ರು. ಅವ್ರ ಮನೆಗೆ ಯಾರೋ ಬಂದಾರ ಅಂತ ಅವ್ರಿಗೂ ಕಟ್ ಕೊಟ್ಬಿಟ್ಟಿದ್ದೆ. ಈಗ ಪನ್ನೀರ ಮತ್ತಂದ್ರೆ ಇನ್ನೊಂದು ಸ್ವಲ್ಪ ಚೋಲಿ ಅದ. ಈಗ ಚಪಾತಿ ಮಾಡೀನಿ. ಈಗ ನಾವೆಲ್ಲರೂ ಊಟ ಮಾಡ್ತೀವಿ, ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮ್ರತ್. ನೋಡ್ರಿ ನಮ್ದು ಊಟ ಅದು ಎಲ್ಲ ಆಯ್ತು ಮಸ್ತ್ ಅನ್ನತ್ತ. ಎಲ್ಲರದು ಊಟ ಗೀಟ ಆಗ್ಯದ. ಈಗ ಅವ್ರಿಬ್ರು ಅಲ್ಲಿ ಮಲ್ಕೊಲತ್ತಾರ. ಈಗ ನಾನು ಇವಿಸು ಬಡ ಬಡ ಈಗ ಇವಿಸು ಭಾಂಡೆ ತಿಕ್ಕಿ ಬಿಡ್ತೀನಿ. ಆಮ್ಯಾಗ ನೋಡ್ಲತ್ತಿರ ಜಗ್ಗಿ ಐತಂದ್ರ ಮತ್ತೆ ನನಗೆ ಪ್ರಾಬ್ಲಮ್ ಆಲತ್ತದ. ಹಂಗಂತ ಕೇಸಿ ಏನ್ರ ಈಗ ಜಾಸ್ತಿ ಅಡ್ಗೆ ಗಿಡಿಗೆ ಏನು ಮಾಡಿದಿಲ್ಲ. ಮಧ್ಯಾಹ್ನ ಆ ಕಡೆ ಹೋಗ್ಬಿಟ್ಟಿದ್ವಿ ಬ್ರೆಡ್ ಪಕೋಡದು ತಿಲ್ಲಕ ಮಾಡಕ. ಬಂದು ಸೀದಾ ಡೈರೆಕ್ಟಾಗಿ ಮಕ್ಕೊಂಡ್ಬಿಟ್ಟಿದ್ವಿ ನಾವು ಮೂರು ಮಂದಿ. ಸುಸ್ತಂದ್ರೆ ಸುಸ್ತಾಗಿತ್ತಂತ ಐತಿ ಬಿಸಿ. ಈಗ ಬಡ ಬಡ ಇವಿಸು ಭಾಂಡೆ ತೊಳೆದು ಕೆಲಸ ಅಂತ ಮುಗೀತದ ನೋಡಿ. ಬಟ್ಟಿ ಮಾತ್ರ ನಾ ಬೆಳಗ್ಗೆ ಒಣಗಿಸ್ತೀನಿ. ಬಟ್ಟಿನ ಒಗ್ದಿನಲ್ರಿ, ಈಗ ರಾತ್ರಿ ಎಲ್ಲಿ ಒಣಗಿಸ್ಲಿ ಅಂತ ಒಣಗಿಸ್ಲಿಲ್ಲ, ಸುಮ್ಮನೆ ಹೋಲ್ ಬಿಡಕಡ ಅಂತ ಕೆಸಿನ. ಆಯ್ತು, ಇದು ಭಾಂಡೆ ಆಯ್ತಂದ್ರೆ ಈಗ ನಾನು ಮಕ್ಕೊಂಡ್ಬಿಡ್ತೀನಿ. ಮತ್ತು ಏನಪ್ಪಾ ಅಂದ್ರೆ ನಿಮ್ಮೆಲ್ಲರಿಗೂ ನಮ್ಮ ವಿಡಿಯೋಸ್ಗಳು ಹೆಂಗೆ ಅನಿಸ್ಲತ್ತದ ಅಂತ ಹೇಳ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತ ಮತ್ತೇನ್ ಹೇಳಿ ಸಾಕು, ಇದಕ್ಕಿಂತ ಜಾಸ್ತಿ ಏನು ಹೇಳ. ಮಶ್ರಿ, ನಿಮ್ಮ ಮಗ್ದವ್ರಿಗೆ ಹೇಳು, ಲೈಕ್ ಶೇರ್ ಮಾಡಂತ ಹೇಳು.
ಹ್ಞೂ ವಿಡಿಯೋ ಸಿಗಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.
ಸಪೋರ್ಟ್ ಮಾಡ್ರಿ. ನಾವು ನಿಮ್ಮವ್ರು, ನೀವು ನಮ್ಮವ್ರು ಅಂತ ಹೇಳ್ಕೊತ ವಿಡಿಯೋಗ ಎಲ್ಲರಿಗೂ tata, bye bye, good night.
ನಮ್ಮವ್ರು.
ದೇವ್ರು ಒಳ್ಳೇದ್ ಮಾಡ್ಲಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ನನ್ನೋರು ತನ್ನೋರು ಅನ್ಕೊಂಡ್ ಬದಕ್ ಬಾಳ, ಯಾಕಂದ್ರೆ ನಾಲ್ಕು ದಿನ ಜೀವನ ಅದ. ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಗುಡ್ ನೈಟ್. ವಿಡಿಯೋ ಮಾತ್ರ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ ಅಂತ ಹೇಳ್ಕೊತ ಬಾಯ್.